ಭವ್ಯ ಅಕ್ಕನ ಯಾರು ಕಿಡ್ನಾಪ್ ಮಾಡಿರ್ಬೋದು ಅನಿಸತಿ? ಎದ್ರ ಸಲುವಾಗಿರ್ಬೋದು? ಅದ್ರಾಗ ಬೇರೆ ಅವಳು ಬಹಳ ಸ್ಟ್ರಾಂಗ್ ಆಗಿದ್ದಿದ್ದು. ಹಿಂಗೆಲ್ಲ ಆಗಕ್ಕೆ ಹೆಂಗೆ ಸಾಧ್ಯ? ಆಮೇಲೆ ಅವ್ರ ಮನ್ಯಾಗ ಅಷ್ಟಕ್ಕೆ ಬಿಟ್ಬಿಟ್ರ? ಅವನ ಮೇಲೆ ಆ್ಯಕ್ಷನ್ ತಗೊಂಡ್ಲಿಲ್ಲ ಕಿಡ್ನಾಪ್ ಮಾಡ್ದವನ ಮೇಲೆ. ಇದ್ರೊಳಗೆ ಏನೋ ಐತಿ. ಯಾವಾಗಾರ ಭವ್ಯ ಅಕ್ಕ ಸಿಕ್ಕಾಗ ಕೇಳ್ಬೇಕು.
ಏನಿಂದು ವೈನಿ, ಕಿಟಕಿ ಕಡೆ ನೋಡ್ಕೊಂತ ಇಷ್ಟ ಆಳವಾಗಿ ಯೋಚನೆ ಮಾಡತ್ತಾರ? ಅವ್ರಿಗೆ ನಾ ಬಂದಿದ್ದು ಸಹಿತ ಗೊತ್ತಾಗಿಲ್ಲ. ಮಾಡ್ತೇನೆ ತಡಿ.
ನೋ! ಅಮ್ಮ, ಯಾರದು? ಪೂಜಾ, ನೀನಾ? ಯಪ್ಪ, ನಾ ಎಂತ ಬರೀ ಹೆದ್ರದೆ ಗೊತ್ತೇನಾ?
<laughs> ವೈನಿ, ಏನ್ರಿ ವೈನಿ, ನಾ ಬರೀ ಬಂದು ಬೂ ಅಂತ ಅಂದೆ ಅಷ್ಟ, ಅಷ್ಟಕ್ಕೆ ಹೆದರ್ತೀರಾ? ನಾ ಹೆದರ್ಸಿದಷ್ಟು ಹೆದರ್ಕಿ ಇತ್ತ?
ಅದು ಏನಿಲ್ಲ ಪೂಜಾ, ನಾನು ಏನೋ ಡೀಪಾಗಿ ಯೋಚನೆ ಮಾಡಾತಿದ್ದೆ. ಅಷ್ಟೊತ್ತಿಗೆ ನೀ ಬಂದು ಸಡನ್ ಹಂಗೆ ಯಾರು ಏನಾರು ಯೋಚನೆ ಮಾಡ್ಬೇಕಾರ ಹಿಂದಿಂದ ಬಂದು ಹೆದರ್ಸಿದ್ರ ಸ್ವಲ್ಪ ಇದ್ರೂ ಹೆದರ್ಕಿನ ಆಗ್ತತಪ್ಪ. ನೋಡು, ಕೆಲವೊಂದ್ಸಲ ನಾವು ಹಂಗ ಅಡ್ಡಾಡ್ತಿರ್ತೇವಿ, ಹಗ್ಗ ಐತಿ ಅಂತ ನೋಡಿರ್ತೇವಿ, ಆದ್ರ ಈ ಹಾವು ಗೀವು ಅಡ್ಡಾಡ್ದಾಗ ನೋಡಿರ್ತೇವಲ್ಲ, ಅವಾಗ ಹಗ್ಗ ನೋಡಿದ್ರು ಹಾವು ಐತನ ಅಂತಂದೇಳಿ ಅನ್ಸಿ ಹೆದರ್ಕಿ ಬರ್ತಿರ್ತೈತಿ. ಈಗ ನನಗೂ ಆಗಿದ್ದ ಹಂಗ.
ವೈನಿ ಬಾರಿ ಬಿಡ್ರಿ, ನಿಜವಾಗ್ಲೂ ನೀವು ನಾ ಬರೀ ಇಷ್ಟು ಹೆದರ್ಸಿದ್ದಕ್ಕೆ ಹೆದರ್ ಬಿಟ್ರಲ್ಲ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತೈತಿ.
ಹೌದು, ನನ್ನ ಮುದ್ದಿನ ಆದ್ಮೀಗ ವೈನಿ ಅಂದ್ರೆ ಇವತ್ತು ನೆನ್ಪಾತೇನ ಅಲ್ಲ? ಈ 4-5 ದಿವಸ ಎಲ್ಲಿ ಹೋಗಿದ್ರು ತಾವು?
ಅದು ಸಾರಿ ವೈನಿ.
ಸಾರಿ ಎಲ್ಲ ಕೇಳೋದಿರ್ಲಿ, ಏನಾತಂತ ಹೇಳ್ತೀಯಾ? ಏನ್ ನನಗೆ ಹೇಳೇ ಇಲ್ಲ, ಹಂಗ ಹೋಗ್ಬಿಟ್ಟಿದ್ದಿ? ಏನು ಮ್ಯಾಟರು?
ಅದು ವೈನಿ, ನಮ್ಮ ಕಾಲೇಜಿಂದ ಸ್ಟಡಿ ಟೂರ್ ಇಟ್ಟಿದ್ರು, ಹಾಗಾಗಿ 3-4 ಡೇಸ್ ಹೋಗ್ಬೇಕಾಗಿ ಬಂತು.
ಓ, ಟ್ರಿಪ್ ಇಟ್ಟಿದ್ರಾ? ಹಂಗಂದ್ರೆ ಈ ವೈನಿ ನೆನಪಾಗ್ಲಿಲ್ಲೇನಲ್ಲ? ನನಗೆ ಹೇಳಿನೂ ಹೋಗ್ಲಿಲ್ಲ. ನಾನು ಅಮ್ಮ ಕಡೆ ಕೇಳಿ ತಿಳ್ಕೊಬೇಕಾತು ಗೊತ್ತೇನಾ?
ಅಂದ್ರೆ ನಿಮ್ಗೆ ನಾನು ಹೋಗಿದ್ದು ಗೊತ್ತಿತ್ತು, ಆದ್ರೂ ನನ್ನ ಹತ್ರ ಕೇಳಿದ್ರಿ.
ಅಮ್ಮ ಹೇಳಿದ್ರು, ಆದ್ರೆ ನೀ ಹೇಳಿದ್ದಿಲ್ಲಲ್ಲ, ಅದಕ್ಕೆ ನಾನು ಕೇಳಿದ್ನಪ್ಪ.
ಸರಿ ಬಿಡ್ರಿ.
ಯಾಕೆ ಬೇಜಾರಾಗೋದು? ನನಗೆ ಗೊತ್ತಿತ್ತು, ಆದ್ರೆ ನಿನ್ನ ಬಾಯಿಂದಾನ ಕೇಳಬೇಕಾಗಿತ್ತು. ಮತ್ತೆ ನಾನು ನಿನ್ನ ಮೇಲೆ ಸಿಟ್ ಮಾಡ್ಕೊಳ್ಳಿ, ಈಗ ನನಗೆ ಹೋಗಬೇಕಾದ್ರೆ ಹೇಳಿ ಹೋಗಿಲ್ಲ ಅಂತ ಹೇಳಿ.
ಅದು ವೈನಿ, ಸಡನ್ ಆಗಿ ಡಿಸೈಡ್ ಆಗ್ಬಿಡ್ತಾ, ಹಂಗಾಗಿ ಅದು ನೀವು ಅವತ್ತು ನಿಮ್ಮ ಮನೆಗೆ ಹೋಗಿದ್ರಲ್ಲ, ಅವಾಗ ನಾನು ಫೋನ್ ಮಾಡಿದೆ ನಿಮ್ಗೆ not reachable ಬಂತು, ಅದಕ್ಕೆ ಅಮ್ಮನ ಹತ್ರ ಹೇಳಿ ಹೋಗಿದ್ದೆ. ನಂದೇನಾರ ತಪ್ಪ ಇದ್ರೊಳಗೆ ಹೇಳ್ರಿ ನೋಡೋಣ.
ಇಲ್ಲಿಲ್ಲಪ್ಪ, ಪಾಪ ಟ್ರಿಪ್ಪಿಗೆ ಹೋದ್ಮೇಲೆ ನಿನ್ಗ ಅಲ್ಲಿ ಹೋದ್ಮೇಲೆ ಫೋನ್ ಮಾಡಕ್ಕೆ ಆಗಿಲ್ಲ ಅಲ್ಲ? ಅವಾಗೂ ಈ ವೈನಿ ನೆನಪಾಗಿದ್ದಿಲ್ಲ. ಅವಾಗೂ ಏನಾರು not reachable ಬಂತ ಹೆಂಗ?
ಅವಾಗ ನನ್ನ ಮೊಬೈಲ್ ಒಳಗೆ ನೆಟ್ವರ್ಕ್ ಇರಲಿಲ್ಲ.
ಭಾಳ ಚೆನ್ನಾಗಿ ಸುಳ್ಳು ಹೇಳ್ತೀಯಲ್ಲ ಪೂಜಾ.
ನಿಜ ವೈನಿ, ಅವರು ನಮ್ಮನ್ನೆಲ್ಲ ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ರು ಗೊತ್ತಾ? ಈ ಗುಡ್ಡಗಾಡು, ಆಮೇಲೆ ಕಲ್ಲು ಪಲ್ಲು ಹತ್ತವೆಲ್ಲ ಇರ್ತಾವಲ್ಲ ಟ್ರಕ್ಕಿಂಗ್, ಅಲ್ಲಿ ಕರ್ಕೊಂಡು ಹೋಗಿದ್ರು. ಅಂದ್ರ ನಮ್ಗ ಸ್ವಲ್ಪ ಅದ್ರ ಮೇಲೆ ಥೀಸಸ್ ಬರೇವ್ ಇರ್ತಾವಲ್ಲ, ಅದ್ರ ಸಲುವಾಗಿ ಅಲ್ಲೆಲ್ಲ ಸರಿಯಾಗಿ ನೆಟ್ವರ್ಕ್ ಬರಲ್ಲ ಗೊತ್ತಾ ವೈನಿ. ನಾನು ನಿಜಾನ ಹೇಳ್ತಿರೋದಪ್ಪ, ನಿಮ್ಗೆ ಸುಳ್ಳು ಅನ್ಸಾತೈತಿ. ಬೇಕಂದ್ರ ಅಪ್ಪಗಾಗ್ಲಿ ಅಮ್ಮಗಾಗ್ಲಿ ಕೇಳ್ರಿ, ನಾನು ಯಾರಿಗಾರ ಫೋನ್ ಮಾಡಿದ್ನೇನ ಅಂತ ಹೇಳಿ. ನಾನು ಮುಂಚೆನೇ ಹೇಳೋಗಿದ್ದೆ, ಹಿಂಗೆ ನೆಟ್ವರ್ಕ್ ಇರಲ್ಲ ಆ ಜಾಗದಾಗ, ಫೋನ್ ಹತ್ತಿಲ್ಲ ಅಂದ್ರೆ ಬೇಜಾರಾಗ್ಬೇಡ್ರಿ, ಕರೆಕ್ಟ್ ಇಂಥ ದಿವಸ ಅಂದ್ರೆ ಬರ್ತೇನೆ ಅಂತ ಹೇಳಿದ್ದೆ.
ಸರಿ ಸರಿ, ಓಕೆ. ನನಗೆ ನನ್ನ ಮುದ್ದು ನಾದ್ನಿ ಮೇಲೆ ನಂಬಿಕೆ ಐತಿ. ಸರಿ, ಸಾರಿ.
Okay friends.
Friends,
ಇನ್ಮೇಲೆ ನಾನು ನೀವು ಏನು ಮುಚ್ಚಿಡೋದು ಬೇಡ, ಎಲ್ಲ ಪ್ರತಿಯೊಂದನ್ನು ಹೇಳ್ಕೊಳ್ಳೋಣ. ಇನ್ಮೇಲೆ ನಾನು ಹಂಗೇನಾರ ಸಿಚುವೇಶನ್ ಬಂದ್ರೆ ನಾನು ನಿಮಗೊಂದು ಟೆಕ್ಸ್ಟ್ ಮೆಸೇಜ್ ಮಾಡ್ಬಿಡ್ತೇನೆ, ನೀವು ಹಂಗ ಮಾಡ್ರಿ ಆಯ್ತಾ?
ಓಕೆ, ಡೀಲ್ ಪಕ್ಕ.
ಮತ್ತೆ ವೈನಿ, ನೀವೇನೋ ಬಹಳ ಡೀಪಾಗಿ ಯೋಚನೆ ಮಾಡಾತಿದ್ರಲ್ಲ, ಏನಾರ ಪ್ರಾಬ್ಲಮ್ ಆಗೈತೇನ್ರಿ?
ಏನಿಲ್ಲಪ್ಪ, ಹಂಗೇನಿಲ್ಲ.
ನೋಡು, ಇದ ಈಗರ ಇಬ್ರು ಏನು ಮುಚ್ಚಿಟ್ಕೊಳ್ಳೋದು ಬೇಡ, ಏನಾರ ಇತ್ತಂದ್ರೆ ಹೇಳ್ಕೊಳ್ಳೋಣ ಅಂತ ಅಂದ್ರಿ, ನೋಡಿದ್ರೆ ಆಗ್ಲೇ ನೀವು ಮುಚ್ಚಿಡಾಕತ್ತೀರಿ. ನಿಜ ಹೇಳ್ರಿ ವೈನಿ, ಅಥವಾ ನನ್ ಮುಂದೆ ಹೇಳ್ಕೋಬಾರ್ದು ಅಂತ ಹೇಳಿ ಏನಾರ?
ಛೇ ಛೇ, ಇಲ್ಲಪ್ಪ, ಆ ರೀತಿ ಏನೂ ಇಲ್ಲ.
ಆದ್ರ ನನ್ನ ಫ್ರೆಂಡ್ ಅಂದ್ರ ಭವ್ಯ ಮೇಡಮ್ ಅದಾರಲ್ಲ, ಗೊತ್ತೈತಲ್ಲ?
ಅದ ಅವತ್ತು ನೀವು ಹೇಳಾತಿದ್ರಲ್ಲ, ನಿಮ್ಮ ಮೇಡಮ್ ಒಬ್ರು ಅದಾರ, ಅವ್ರಿಗೆ ನಾ ಹೇಳೇ ಇಲ್ಲ, ನಮ್ಮ ಮದ್ವೆಗೂ ಬಂದಿಲ್ಲ ಅಂತ ಹೇಳಿ ಭಾಳ ಬೇಜಾರ್ ಮಾಡ್ಕೊಳತ್ತಿದ್ರಲ್ಲ. ಅಂದ್ರ ಸಡನ್ ಆಗಿ ಮದ್ವೆ ಆಗ್ಬಿಡ್ತು, ಅವ್ರಿಗೂ ತಿಳ್ಸಕ್ ಆಗ್ಲೇ ಇಲ್ಲ, ನನ್ನ ಮೇಲೆ ಸಿಟ್ ಮಾಡ್ಕೊಂಡಾರ ಏನೋ ಅನ್ನಕತ್ತಿದ್ರಲ್ಲ.
ಇನ್ನೊಂದೇನು ಗೊತ್ತಾ ಪೂಜಾ, ಅವ್ರಿಗೂ ಮದುವೆ ಫಿಕ್ಸ್ ಆಗೈತಿ, ನಾಳೆನ ಮದ್ವೆ. ಇವತ್ತು ಸಾಯಂಕಾಲನ ನಾನು ನಿಮ್ಮಣ್ಣ ರಿಸೆಪ್ಷನಿಗೆ ಹೊಂಟೇವಿ.
ರಿಯಲಿ? Wow, so nice. ನನ್ಗನ್ಸಿದ ಮಟ್ಟಿಗೆ ನೀವು ಅಣ್ಣ ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಹೊರಗೆ ಹೊಂಟಿರ್ಬೇಕಲ್ಲ?
ಪೂಜಾ, ನಾನು ನಿಮ್ಮಣ್ಣ ನಮ್ದು ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಹೊರಗೆ ಹೊಂಟಿರೋದು ಇವಾಗ. ಹಂಗ ಅಲ್ಲಿ ಇಲ್ಲಿ ಸುತ್ತಾಡಕಂತ ಹೋಗೇವಿ, ಅದ್ರ ಫಂಕ್ಷನ್ ಮದ್ವೆ ಅದು ಇದು ಅಂತ ಹೇಳಿ ಫಸ್ಟ್ ಟೈಮ್ ಹೊಂಟಿರೋದು.
ಹಾ, ಹೋಗ್ ಬರ್ರಿ, ಮಸ್ತ್ ಇರ್ತೈತಿ. ನೀವಿಬ್ರ ಟೈಮ್ ಸ್ಪೆಂಡ್ ಮಾಡಿದ್ರ ನಿಮ್ಗೂ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳಕ್ ಹಗುರ ಆಗ್ತೈತಿ. ಹಾ, ಅಂದಂಗ ಏನೋ ಹೇಳಾತಿದ್ರಲ್ಲ?
ಹಾ, ಅದು ಭವ್ಯ ಮೇಡಮ್ದು ಮದುವೆ ಐತಲ್ಲ ನಾಳೆ, ಅವ್ರವತ್ತ ನನಗ ಮತ್ತೆ ನಿಮ್ಮ ಅಣ್ಣಗ ಬಂದು ಕರ್ದು ಹೋದ್ರ. ಇಷ್ಟೆಲ್ಲ ಆಗ್ಬಿಡ್ತು ಪೂಜಾ.
ಏನ್ವೇನಿ, ನಿಜ ಹೇಳಾತಿರಿ? ಇಷ್ಟೆಲ್ಲ ನಡೀತಾ ಅವ್ರ ಜೀವನದಾಗ? ಆಮೇಲೆ ಅವ್ರು ಹಂಗ ಕಳ್ಸ್ಕೊಟ್ಬಿಟ್ಟರ್ರಿ, ಏನು ಪ್ರಾಬ್ಲಮ್ ಆಗ್ಲಿಲ್ಲ ಅವ್ರಿಗ?
ನಿಮ್ಮ ಅಣ್ಣನ ಕಡೆಯಿಂದ ಸುದ್ದಿ ಬಂದಿದ್ದಿಷ್ಟ ಅಂದ್ರೆ ಆಕಿನ ಎಲ್ಲ ಕಟ್ಟೆಲ್ಲ ಬಿಚ್ಕೊಂಡು ಸ್ವಲ್ಪ ಕಷ್ಟಪಟ್ಟು ಅವ್ರ ಹತ್ರ ಹಂಗ ಅವ್ರಿಗೆ ಕದ್ದು ಮುಚ್ಚಿ ಬಂದ್ಬಿಟ್ಟಾಳ, ಅವ್ರಿಗೆ ಯಾರಿಗೂ ಗೊತ್ತಾಗಿಲ್ಲ ಅಂತ ಅಂದ್ರು. ಆದ್ರ ನನಗ ಹಂಗ ಅನ್ಸಾತಿಲ್ಲ.
ಅಯ್ಯೋ ಹೋಗ್ಲಿ ಬಿಡ್ರಿ ವೈನಿ, ಒಟ್ಟು ನಿಮ್ ಫ್ರೆಂಡ್ ಕ್ಷೇಮವಾಗಿ ಮನಿಗ್ ಬಂದ್ರಲ್ಲ ಅಷ್ಟೇ ಸಾಕು. ಆದ್ರೂ ಹೆಣ್ಮಕ್ಳಿಗೆ ಈಗಿನ ಕಾಲದಾಗ ಪ್ರೊಟೆಕ್ಷನ್ ಅನ್ನೋದೇ ಇಲ್ಲ ನೋಡ್ರಿ.
ಅದು ಹಂಗಲ್ಲ ಪೂಜಾ, ಪ್ರೊಟೆಕ್ಷನ್ ಅನ್ನೋದು ಐತಿ, ಆದ್ರ ನಾವು ಅದನ್ನ ಸರಿಯಾಗಿ ಬಳಕೆ ಮಾಡ್ಕೊಳಕತ್ತಿಲ್ಲ. ಅಂದ್ರ ಐಡೆಂಟಿಫೈ ಮಾಡೋದ್ರೊಳಗಡೆ ತಪ್ಪಾಕತ್ತೇವಿ. ಅದ್ರಾಗ
ಏನ್ ಹೇಳಾತೀರಿ ವೈನಿ ನೀವು?
ಇಲ್ಲಿ ನೋಡು ಪೂಜಾ, ನಮ್ಮ ಸೇಫ್ಟಿ ಒಳಗೆ ನಾವು ಇರ್ಬೇಕು. ಯಾವಾಗಲೂ ನಾವು ಪ್ರಾಬ್ಲಮ್ ಬಂದಾಗ ನೋಡ್ಕೊಳ್ಳೋಣ ಅಂತಂದು ಹೇಳಿ ಇರಬಾರ್ದು. ಅದಕ್ಕಿಂತ ಮುಂಚೆನ ಅದ್ರ ಬಗ್ಗೆ ತಯಾರಿ ಮಾಡ್ಕೋಬೇಕು. ಏನಾರ ಒಂದ್ ವೇಳೆ ಹಿಂಗಾತಂತಂದ್ರೆ ಏನ್ ಮಾಡ್ಬೇಕು ಅಂತಂದು ಹೇಳಿ ಎಲ್ಲಾ ಟೈಮ್ಗೂ ನಾವು ಈ ಪೆಪ್ಪರ್ ಸ್ಪ್ರೇ, ಖಾರದ ಪುಡಿ ಎಲ್ಲ ಹಿಡ್ಕೊಂಡು ಅಡ್ಡಾಡಕ್ಕಾಗಲ್ಲ. ಯಾಕಂದ್ರೆ ಕೆಲವೊಂದ್ ಕಡೆ ಉಪಯೋಗಕ್ಕೆ ಬರ್ತೈತಿ, ಕೆಲವೊಂದ್ ಕಡೆ ಅದರಿಂದ ನಮ್ಗೆ ತೊಂದರೆ ಆಗ್ತೈತಿ. ಹಾಗಾಗಿ ಆ ಕ್ಷಣಕ್ಕೆ ಏನಾರ ತೊಂದರೆ ಆದಾಗ ಹೆಂಗ್ ಸೇವ್ ಮಾಡ್ಕೊಂಡು ಬರ್ಬೇಕು ನಮ್ಮನ್ನ ನಾವು ಅಂತಂದೇಳಿ ಮುಂಚೆನ ಪ್ಲಾನ್ ಮಾಡ್ಕೋಬೇಕು. ಯಾರೋ ಕಿಡ್ನಾಪ್ ಮಾಡ್ಬಿಟ್ರು ಅಂತಂದೇಳಿ ಹೆದರಿ ಒಂದ್ ಕಡೆ ಕುಂದ್ರೋದಲ್ಲ, ಆದಷ್ಟು ನಾವು ನಮ್ಮನ್ನ ಅವ್ರ ಕಡೆಯಿಂದ ಬಿಡಿಸ್ಕೊಂಡು ಹೊರಗೆ ಬರಕ ಪ್ರಯತ್ನ ಮಾಡ್ಬೇಕು. ಹೆಂಗಾರ ಮಾಡಲ್ಲ ತಲೆ ಓಡಿಸಿ ಬಿಡಿಸ್ಕೊಂಡು ಬರಕ್ ಪ್ರಯತ್ನ ಮಾಡ್ಬೇಕು. ಇಲ್ಲ ಅಂದ್ರೆ ಮುಂದಿಂದ ನಮ್ಮ ಜೀವನನ ಕಷ್ಟದಾಗಿರ್ತೈತಿ ಪೂಜಾ.
ಹೌದು ವೈನಿ, ನೀವು ಹೇಳೋದು ಒಂದ್ ರೀತಿಯಿಂದ ನಿಜ. ನನ್ನ ಪ್ರಕಾರ ಎಲ್ಲ ಕರಾಟೆ ಕಲಿಬೇಕು ನೋಡ್ರಿ. ಈ ಕರಾಟೆ ಕುಂಫು ಕಲ್ತ ಹ್ಮ್ ಹ್ಮ್ ಅಂತಂದೇಳಿ ಎಲ್ಲಾರ್ಗೂ ಹೊಡೆದ್ ಬರ್ಬೇಕು.
ಪೂಜಾ, ಇನ್ನೂ ಸಣ್ಣ ಹುಡುಗಿಗತೆ ಮಾತಾಡ್ತಿಲ್ಲ. ನೀ ಹೇಳಿದ್ ನಿಜ, ಕರಾಟೆ ಎಲ್ಲ ಕಲಿಬೇಕು. ಈಗ ಹೆಚ್ಚು ಕಡಿಮೆ ಎಲ್ಲ ಸ್ಕೂಲ್ ಒಳಗಡೆನೂ ಎಲ್ಲ ಮಕ್ಕಳಿಗೂ ಕರಾಟೆ ಕಲ್ಸಕತ್ತಾರ. ಅದು ಒಂದ್ ರೀತಿಯಿಂದ ಪ್ಲಸ್ ಪಾಯಿಂಟ್. ಕೆಲವೊಂದು ಸ್ಕೂಲ್ ಒಳಗಡೆ ಒಂದೊಂದು ಕರಾಟೆ ಬಗ್ಗೆನ ಕ್ಲಾಸ್ ತಗೊಂಡಿರ್ತಾರಲ್ಲ, ಅವಾಗ ಅವರು ಸೆಲ್ಫ್ ಡಿಫೆನ್ಸ್ ಅಂತಂದೇಳಿ ಹೆಂಗ್ ಮಾಡ್ಕೋಬೇಕಂತಾನು ಹೇಳ್ಕೊಟ್ಟಿರ್ತಾರ. ಯಾರು ಅವ್ರನ್ನ ಹಿಡ್ಕೊಂಡಾಗ, ಅಂದ್ರೆ ಕುತ್ತಿಗೆ ಹಿಡ್ಕೊಂಡಾಗ ಅಥವಾ ಹಿಂದಿಂದ ಅವ್ರನ್ನ ಹಿಡ್ಕೊಂಡು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ, ಅವ್ರ ಮೇಲೆ ಅಟ್ಯಾಕ್ ಮಾಡ್ತಿರ್ಬೇಕಾದ್ರೆ ಅವ್ರನ್ನೆಲ್ಲ ಹೆಂಗ್ ಹೊಡಿಬೇಕು ಅನ್ನೋದೆಲ್ಲ ಹೇಳ್ಕೊಡ್ತಾರ. ಸೊ ನನಗನ್ಸಿದ ಮಟ್ಟಿಗೆ ಎಲ್ಲಾ ಸ್ಕೂಲ್ ಒಳಗಡೆನೂ ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದ ನನ್ಗೆ ಒಂದು ಪ್ರಿಕಾಷನ್ ಅನಿಸ್ತೈತೆ ನೋಡು.
ಹಾ ವೈನಿ, ನಿಜವಾಗ್ಲೂ ಇದು ಹೆಣ್ಮಕ್ಳಿಗಾಗ್ಲಿ ಗಂಡ್ಮಕ್ಳಿಗಾಗ್ಲಿ ಇಬ್ರಿಗೂ ಬೇಕಾಗಿರೋದು ಒಂದು ಮೇನ್ ಥಿಂಗ್ ಅನ್ಕೊಂತೇನೆ ನೋಡ್ರಿ. ಇದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ಬೇಕು. ಆಮೇಲೆ ಹೆಣ್ಮಕ್ಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆನೂ ಹೇಳ್ಕೊಡ್ಬೇಕು.
ನೀ ಹೇಳೋದು ಒಂದ್ ರೀತಿಯಿಂದ ನಿಜ ಪೂಜಾ. ಆದ್ರೆ ಈಗಿನ ಜನರೇಷನ್ ಒಳಗಡೆ ಈ ಗುಡ್ ಟಚ್ ಬ್ಯಾಡ್ ಟಚ್ ಅನ್ನೋದೆಲ್ಲ ಹೇಳ್ಕೊಡ್ಬಾರ್ದು. ಯಾಕೊತ್ತಾ, ನಾಳೆ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋ ಜನ ಇರ್ತಾರ, ಪ್ರತಿಯೊಂದನ್ನು ಉಲ್ಟಾ ತಿರ್ಗಿಸ್ಕೊಂತಾರ ನೋಡ್ತಿಲ್ಲ. ಹಾಗಾಗಿ ಯಾರ ಏನಾರ ಮುಟ್ಟಿದ್ರೆ ಅಲ್ಲೇ ಕೈ ಕಡ್ಬಿಡ್ಬೇಕು, ಆ ರೀತಿ ಹೇಳ್ಕೊಡ್ಬೇಕು ಹೆಣ್ಮಕ್ಳಿಗೆ. ಹೆಂಗಂತ ಅಂದ್ರ ಅವ್ರಿಗೆ ಬೇರೆ ಅಂದ್ರೆ ಪರಿಚಯ ಇಲ್ದವ್ರಾಗ್ಲಿ ಹೊರಗಿನವ್ರಾಗ್ಲಿ ಅವ್ರದ್ದು ಬಿಹೇವಿಯರ್ ಗೊತ್ತಿರ್ತೈತಲ್ಲ, ಅಂದ್ರೆ ಒಂದ್ ಸ್ವಲ್ಪ ಡೌಟ್ ಬರೋ ಮನುಷ್ಯರು ಇರ್ತಾರಲ್ಲ, ಅವ್ರೇನಾರ ಬಂದು ಕೈ ಹಿಡ್ಕೊಂಡ್ರು ಹಿಂಗೇನಾರ ಮಾಡಿದ್ರು ಅಂದ್ರೆ ಅವ್ರನ್ನ ಅಲ್ಲೇ ಒಂದ್ ನಾಲ್ಕು ಹೊಡೆದು ಯಾಕೆ ಏನಂತಂದು ಹೇಳಿ ಕೇಳ್ಬೇಕು, ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ಬೇಕು. ಅವಾಗ ಸ್ವಲ್ಪ ಎಲ್ಲಾರು ಹೆದರ್ತಾರ.
ಹಾ ವೈನಿ ನಿಜ. ಅದು ಹೋಗ್ಲಿ ಹೋಗ್ಲಿ ಬಿಡ್ರಿ, ನಿಮ್ಮ ಫ್ರೆಂಡ್ ಬಂದ್ರಲ್ಲ, ಎಷ್ಟೊತ್ತಿಗೆ ಹೊಂಟಿರಿ?
ಸಾಯಂಕಾಲ ಹೋಗೋಣ ಅಂತ ಹೇಳಾರ. ಒಂದು 6-7 ಗಂಟೆಗೆ ಬಿಟ್ಟರು ಸಾಕಲ್ಲ. ಫಂಕ್ಷನ್ 8 ಗಂಟೆಗೆ ಇರ್ತೈತಿ. ಏನು ಅವ್ರೇನು ಎಂಗೇಜ್ಮೆಂಟ್ ಮಾಡ್ತಾರ, ನಾಳೆ ಮದ್ವೆ ರಿಸೆಪ್ಷನ್ ಅಷ್ಟ. ನೀನು ಬರ್ತೀಯನ್ ಪೂಜಾ?
ನಾನಾ? ಇಲ್ಲಪ್ಪ, ಶಿವಪೂಜೆ ಒಳಗ ಕರಡಿ ಬಂದಂಗ ನಾನು ಯಾಕೆ ಬರ್ಲಿ? ನೀವಿಬ್ರು ಹೋಗಿ ಬರ್ರಿ ಆರಾಮಾಗಿ.
ಅಂದ್ರೆ ಹಂಗಲ್ಲ ಪೂಜಾ, ನೀನು ಬಂದ್ರೆ ನನಗೆ ಸ್ವಲ್ಪ ಚೆನ್ನಾಗಿ ಅನಿಸ್ತೈತೆ ಅದಕ್ಕೆ.
ವೈನಿ ನೀವು ಅಣ್ಣ ಎಲ್ಲ ಹೋಗಿ ಆರಾಮಾಗಿ ಸುತ್ತಾಡ್ಕೊಂಡು ಒಂದ್ ಪಿಕ್ಚರ್ಗೂ ಹೋಗಿ ಬರ್ರಿ.
ಏ ಪಿಕ್ಚರ್ ಅಂತ ಪಿಕ್ಚರ್ ಹೋಗ.
ಯಾಕೆ ವೈನಿ, ನಿಮ್ಗೆ ಯಾವ ಮೂವಿ ನೋಡಕ್ಕೂ ಇಷ್ಟ ಆಗಂಗಿಲ್ಲ?
ಐತಿ, ಆದ್ರೆ ನೈಟ್ ಎಲ್ಲ ಹೋಗಕ್ಕೆ ಇಷ್ಟ ಆಗಂಗಿಲ್ಲಪ್ಪ ನನಗೆ. ಒಟ್ಟು ನಿದ್ದೆ ಟೈಮಿಗೆ ನಾನು ನಿದ್ದೆ ಮಾಡಬೇಕು. ನಿದ್ದೆ ಗಿದ್ದಿಗೆಟ್ಟು ನಾನು ಓದಿದ ಕೆಲಸ ಮಾಡೋಳಲ್ಲೇ ಅಲ್ಲ.
ಸರಿ ಬಿಡ್ರಿ, ಅಂದ್ರೆ ನಿಮ್ಗೆ ಒಟ್ಟ ಯಾವ್ದೋ ರೀತಿ ಇಂಟ್ರೆಸ್ಟ್ ಇಲ್ಲ ಅಂದಂಗ ಆಯ್ತು. ನಾನಂತೂ ನಾಳೆ ಮದುವೆ ಆಗಿ ಹೋದ್ರ ನನ್ನ ಗಂಡನ್ನ ಜಾಸ್ತಿ ಅಡ್ಡಾಡಿಸ್ಬಿಡ್ತೇನೆ, ಅಲ್ಲಿ ಕರ್ಕೊಂಡು ಹೋಗಿ ಇಲ್ಲಿ ಕರ್ಕೊಂಡು ಹೋಗಿ, ಅದನ್ನ ಕೊಡ್ಸಿ ಇದನ್ನ ಕೊಡ್ಸಿ ಅಂತ ಹೇಳಿ. ಅಷ್ಟೇ ಅಲ್ಲ, ನಂದು ಬೇಡಿಕೆಗಳು ಏನ್ ಗೊತ್ತಾ, ನನಗ ಹೆಚ್ಚು ಕಡಿಮೆ ವಾರಕ್ಕೊಂದ್ಸರಿ ಶಾಪಿಂಗಿಗೆ ಕರ್ಕೊಂಡು ಹೋಗ್ಬೇಕು, ಮೂವಿ ಕರ್ಕೊಂಡು ಹೋಗ್ಬೇಕು. ಆಮೇಲೆ ಕಮ್ ಸೆ ಕಮ್ ವಾರಕ್ಕೆ ಒಂದ್ ದಿವಸ ಅಂತೂ ಹೊರಗ ಲಂಚಿಗರಾಗ್ಲಿ ಡಿನ್ನರಿಗಂತೂ ಮಸ್ತ್. ನನಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂದ್ರೆ ಭಾಳ ಇಷ್ಟ, ಕರ್ಕೊಂಡು ಹೋಗ್ಬೇಕು. ಆಮೇಲೆ ತಿಂಗಳಿಗೆ ಒಂದ್ಸರಿ ಎಲ್ಲಾರ ಟ್ರಿಪ್ ಮಾಡಿಸ್ಬೇಕು, ವರ್ಷಕ್ಕೊಂದ್ಸರಿ ಫಾರಿನ್ ಟ್ರಿಪ್ ಮಾಡಿಸ್ಬೇಕು.
ಹ್ಞೂ ಹ್ಞೂ ಹೇಳು ಹೇಳು ಮೇಡಮ್ ಅವ್ರದ್ದು ಮತ್ತೆ ಏನಾರ ಲಿಸ್ಟ್ ಇದ್ರೆ ಹೇಳ್ರಿ. ಇಷ್ಟನಾ ಅಥವಾ?
ಇನ್ನೂ ಭಾಳ ಇದಾವ ವೈನಿ, ಆದ್ರೆ ಏನ್ ಮಾಡೋದು, ಎಲ್ಲ ಹೇಳ್ಕೊಳಂಗ ಆಗಂಗಿಲ್ಲ. ಅಂತ ಗಂಡ ಸಿಕ್ರ ಮಾತ್ರ ನಾ ಮದುವೆ ಆಗ್ತೀನಿ, ಇಲ್ಲ ಅಂದ್ರ ಬಿಲ್ಕುಲ್ ನೋ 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 ಅಷ್ಟೇ. ಮತ್ತೇನ್ ಗೊತ್ತಾ ವೈನಿ, ನಾನಂತೂ ಏನು ಕೆಲಸ ಮಾಡಲ್ಲ ನೋಡ್ರಿ, ಎಲ್ಲಾ ಕೆಲಸ ಅವನ ಮಾಡ್ಬೇಕು.
ಪೂಜಾ.
ಅಯ್ಯೋ ಸುಮ್ನಿರ್ರಿ ವೈನಿ, ನಾನಿನ್ನು ಹೇಳಕತ್ತೀನಿ, ಸ್ವಲ್ಪ ಸುಮ್ನಿರ್ರಿ. ನೀವು ಮತ್ತೆ ಎಲ್ಲ ಬಾಯಿ ಹಾಕ್ಬೇಡ್ರಿ, ಇಲ್ಲ ನಾ ಮರ್ತು ಹೋಗ್ಬಿಡ್ತೇನೆ. ಅಯ್ಯೋ ವೈನಿ, ನಾ ಇನ್ನು ಏನು ಹೇಳೇ ಇಲ್ಲ, ಆಗ್ಲೇ ನೀವು ಶಾಕ್ ಆದ್ರೆ ಹೆಂಗ? ಇನ್ನು ನಾ ಮುಂದೆ ಹೇಳ್ತೀನಿ ಕೇಳ್ರಿ.
ಪೂಜಾ ಸಾಕು ಪೂಜಾ.
ಅಯ್ಯೋ ವೈನಿ, ನೀವು ಸುಮ್ನಿರ್ರಿ. ಇರ್ಲಿ ಇರ್ಲಿ ಸುಮ್ನಿರು. ಸೌಮ್ಯ, ಆಕಿ ಏನೇನ್ ಹೇಳ್ತಾಳೆ ಹೇಳಿ, ನಮಗೂ ಒಂದ್ ಸ್ವಲ್ಪ ಗೊತ್ತಾದ್ರೆ ನಾಳೆ ಗಂಟು ಹುಡ್ಕಾಕ್ ನಮಗೂ ಈಸಿ ಆಗ್ತೈತಿ. ಏನ್ರಿ ವೈನಿ, ನೀವು ಅಮ್ಮ ಮಾತಾಡ್ದಂಗೆಲ್ಲ ಮಾತಾಡ್ತೀರಿ?
ಪೂಜಾ, ಅಮ್ಮ ಮಾತಾಡ್ದಂಗಲ್ಲ, ಅಮ್ಮನ ಮಾತಾಡ್ತಿರೋದು.
ಅಯ್ಯೋ ತಮಾಷೆ ಮಾಡಕ್ಕೂ ಒಂದ್ ಇತಿ ಮಿತಿ ಇರ್ಬೇಕು. ಸುಮ್ನಿರಿ ವೈನಿ, ನಾನು ಹೇಳೋ ಮಾತು ನೀವು ಕೇಳಕ್ ಇಷ್ಟ ಇಲ್ಲ ಅಂದ್ರೆ ನಾ ಎದ್ದು ಹೋಗ್ತೇನೆ ನೋಡ್ರಿ. ಇನ್ಮೇಲೆ ನಿಮ್ ಜೊತೆ ಮಾತಾಡಲ್ಲ, ಚಾಳಿ ಇಟ್ಟು.
ನಿನ್ ಕರ್ಮ ಹಣೆ ಬರ ಅನ್ಭವಿಸು ಹೇಳು.
ಅದು ವೈನಿ, ನಾನು ಫಾರಿನಿಗೆಲ್ಲ ಕರ್ಕೊಂಡು ಹೋಗ್ತಾನಲ್ಲ, ಅವಾಗ ಅವನು ನನಗೆ ಎಂಥ ಅಡ್ರೆಸ್ ಬೇಕು ಅಂತ ಅಡ್ರೆಸ್ ಎಲ್ಲ ಹಾಕೊಳಕ್ ಕೊಡ್ಬೇಕು. ಆಮೇಲೆ ಅಲ್ಲಿರೋ ಅಷ್ಟು ದಿವಸನೂ ಫುಲ್ ಶಾಪಿಂಗ್ ಮಾಡ್ಬೇಕು ನಾನಂತರೂ. ಆಮೇಲೆ ನಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಗಿಫ್ಟ್ಸ್ ತಂದು ಕೊಡ್ಬೇಕು. ಮತ್ತ ನಮ್ಮ ಅತ್ತೆ ಅಂತೂ ನನ್ನ ಜೊತೆ ಚಂದಾಗಿರ್ಬೇಕು, ಒಟ್ಟ ಜಗಳ ಮಾಡಬಾರ್ದು. ನಾನು ನನ್ನ ಗಂಡ ಎಲ್ಲಾರು ಹೊರಗೆ ಹೋಗ್ತೇವೆ ಅಂತಂದ್ರ ಏನೇನು ಜಗಳ ಮಾಡಬಾರ್ದು. ಅಷ್ಟೇ ಅಲ್ಲ, ನನ್ನ ಹತ್ರ ಭಾಳ ಕೆಲಸನೂ ಹೇಳ್ಕೊಡ್ಬಾರ್ದು, ಅಂದ್ರ ಭಾಳ ಕೆಲಸನೂ ಮಾಡಿಸ್ಕೋಬಾರ್ದು. ಮತ್ತ ಏನ್ ಗೊತ್ತಾ, ನಮ್ಮ ಮಾವನೂ ನಾ ಹೇಳ್ದಂಗ ಕೇಳ್ಬೇಕು. ಹಂಗಲ್ಲ, ನನ್ಗೇನು ನಮ್ಮ ಅತ್ತಿ ಮಾವಂದು ಚಾಕ್ರಿ ಮಾಡ್ಬೇಕಂತ ಇಷ್ಟ ಇಲ್ಲ ಅಂತ ಹೇಳಿಲ್ಲ, ಅವ್ರ ಕೆಲಸನೂ ನಾ ಮಾಡ್ಕೊಡ್ತೀನಿ. ಆದ್ರೆ ಮಾತ್ರ ನನ್ ಗಂಡ ನನ್ ಮಧ್ಯೆ ನಡು ಬರಬಾರ್ದವ್ರು. ಅಂದ್ರೆ ನಾವೆಲ್ಲರ ಹೊರಗೆ ಹೋಗ್ತೇವೆ ಅಂತ ಅಂದ್ರೆ ಕಡ್ಡಿ ಅಲ್ಲಾಡಿಸ್ಬಾರ್ದು. ಮತ್ತೆ ನಾವ್ ಒಟ್ಟು ಹಂಗ ಅಡ್ಡಾಡ್ತಿರ್ಬೇಕಪ್ಪ. ಮನ್ಯಾಗಿದ್ದಾಗ ಅವ್ರಿಗೆಲ್ಲ ನಾನು ಏನೇನ್ ಬೇಕು ಸೇವೆ ಮಾಡ್ತೀನಿ. ಆಮೇಲೆ ಅವ್ರ ಅಣ್ಣನೋ ತಮ್ಮನೋ ಯಾರು ಇರ್ತಾರಂತ ಅನ್ಕೋ, ಅವ್ರ ಹೆಂಡತಿ ಬಂದ್ರು ನನಗೆ ಕಾಟ ಕೊಡ್ಬಾರ್ದು, ನನ್ನ ಜೊತೆ ಚಂದಾಗಿರ್ಬೇಕು.
ಆತ ಇಲ್ಲ ನಿನ್ ಲಿಸ್ಟ್ ಇನ್ನು?
ಇನ್ನು ಭಾಳ ಐತಿ ವೈನಿ, ಆದ್ರದ್ನೆಲ್ಲ ಹೇಳಕತ್ರ ಬೆಳಕ್ ಹರಿದು ಮತ್ತೆ ಬೆಳಕ್ ಹರಿದು ಮತ್ತೆ ಬೆಳಕ್ ಹರಿದು ನಿನ್ನ ಮದುವಿನ ಆಗಿರ್ತೈತಿ.
ವೈನಿ, ಯಾಕ ಅಮ್ಮನ್ ಧ್ವನಿ ಕೇಳ್ದಂಗ ಆಗತ್ತಿಲ್ಲ ರೀ?
ಏ, ನಾ ಆಗಳಿಂದನು ನಿನಗೆ ಅದನ್ನ ಹೇಳಾಕತ್ತಿದ, ಅತ್ತೆ ಬಂದಾರಂತಂದ್ ಹೇಳಿ.
ಅಮ್ಮ, ನೀನ್ ಯಾವಾಗ ಬಂದಿ? ನಾನಾ ಬಂದು ಆಗ್ಲೇ 48 ವರ್ಷ ಆತ್ವ. ಅಯ್ಯೋ, ಅದು ಹಂಗಲ್ಲಮ್ಮ, ಇಲ್ಲೇ ರೂಮಿಗೆ ಯಾವಾಗ ಬಂದಿ ಅಂದೆ. ಏಯ್ ಪೂಜಾ, ಏನಿದು ನಿಂದ? ಹಾ, ಹಿಂಗೆಲ್ಲ ಮಾತಾಡ್ತಾರನ? ಗಂಡಗ ಅತ್ತಿಗ ಮಾವಗ ಒಂದಿಷ್ಟು ಬೆಲೆ ಕೊಟ್ಟು ಮಾತಾಡ್ಬೇಕನ್ನೋದು ಗೊತ್ತಿಲ್ಲ. ಇನ್ನು ಮದ್ವಿನ ಆಗಿಲ್ಲ, ಆಗ್ಲೇ ಇಷ್ಟೆಲ್ಲ ಮಾತಾಡತ್ತಿದಿ. ನಾಳೆ ಮದುವೆ ಆದ್ಮೇಲೆ ಆ ಮದುವೆ ಆಗಿದ್ದ ಹುಡುಗನ ಹೆಂಗ್ ಗೋಳ್ ಹೊಯ್ಕೊಂತೀಯೋ ಏನ್ ತಾನೋ. ಅಬ್ಬಬ್ಬಾ, ನಾ ಕಾಣೆ. ನಾಳೆ ಕೊಟ್ಟ ಮನಿಗ್ ಹೋಗಿ ನೀ ಮನಿ ಉದ್ಧಾರ ಮಾಡಿ ಮನಿ ಹೆಸರು ಉಳಿಸು ಅಂತ ಅಂದ್ರ ನೀನೇನ ಮಾನ ಮರದಿ ಕಳ್ಯಾಕಂತ ನಿಂತಂಗೈತಲ್ಲ. ಅಮ್ಮ, ಅದು ಹಂಗಲ್ಲಮ್ಮ. ಹಿಂಗಿದ್ರ ಆತ್ ತಗೋ, ನಿನ್ ಮದುವೆ ಆಗು ಅಂತಂದ್ರ 4 ದಿವಸಕ್ಕ ಹೊಳ್ಳಿ ನಿನ್ನ ಒದ್ದು ಓಡಿಸ್ತಾರ. ಅಯ್ಯಯ್ಯಪ್ಪ, ನಾನ ಅಯ್ಯಮ್ಮ, ನಾನು ನನ್ನ ಮಗಳು ಹಿಂಗ ಅದಾಳಂತ ನಾ ಅನ್ಕೊಂಡಿದ್ದೇ ಇಲ್ಲ ನೋಡು. ಅಲ್ಲ, ನನ್ ಗುಣ ಒಂದ್ ಇಟ್ಟಿಟ್ಟು ಬಂದೇ ಇಲ್ಲಲ್ಲ, ನಮ್ಮ ಮನೆಗೆ ಯಾರು ಹಂಗಿಲ್ಲ ಇಲ್ಲ. ನಿಮ್ ವೈನಿ ನೋಡ್ ಕಲಿತೆ ಅಂತ ಅನ್ನಕ ಪಾಪ ಆಕಿ ಬಂದ ಈಗ ಒಂದ್ ವಾರ 15 ದಿವಸ ಆತ. ಬಾಳ ನನ್ ಸೊಸಿ ಮುತ್ತಿನಂತ ಸೊಸೆ ಅದಾಳ್ ಬಿಡುವ. ನಿನ್ನಂತೆ ಕೆನಾರ ನನಗ್ ಸೊಸೆ ಆಗಿ ಬಂದಿದ್ರ ಗಯ್ಯಾಳಿ. ನೀನು ನೋಡಿದ್ರ ನಿನ್ ಗಂಡನ್ ಜೊತೆ ಸೇರ್ಕೊಂಡು ನೀನು ನಿಮ್ಮ ಅತ್ತಿ ಮಾವನ್ನ ನೋಡ್ಕೊಂತಿ ಅಂತ ಅನ್ಸಾಕತ್ತಿಲ್ವಾ? ಹೋಗಿ 4 ದಿವಸಕ್ಕ ಮನಿ ಹೊಡೆದ ಬೇರೆ ಮನಿ ಮಾಡ್ಕೊಂತೇನ ಅಂತ ಅನ್ಸಾತೈತಿ. ಏ ಪೂಜಾ, ಹಿಂಗೇನಾರ ಮಾಡ್ದೆ ಅಂತ ಇಟ್ಕೋ, ನಾಳೆ ಮಾತ್ರ ನಾನ್ ನಿನ್ನ ಸುಮ್ನೆ ಬಿಡೋದಿಲ್ಲ. ಯಾವ್ದ ಕಾರಣಕ್ಕೂ ನಮ್ಮ ಮನಿ ಹೊಸ ತುಳ್ಯಾಕ ಬಿಡಂಗಿಲ್ಲ ನೋಡು. ಗಂಡ ಆದವನು ಚಲೋ ಇದ್ರ ನಿನ್ನ ಸಹಿಸ್ಕೊಂಡ್ ಸುಮ್ನೆ ಮನ್ಯಾಗ ಇರ್ತಾನ, ಇಲ್ಲಾಂದ್ರ 4 ದಿವಸಕ್ಕೆ ಹೊಳ್ಳಿ ಒದ್ದು ಓಡಿಸ್ತಾರ. ಹಿಂಗಾತಂತಂದೇಳಿ ಅಳ್ಕೊಂತ ತವ್ರ ಮನಿಗ್ ಬಂದೆ ಅಂತ ನೋಡು, ಕಾಲ್ ಮುರ್ದ್ ಕೈಯಾಗ ಕೊಟ್ಟು ಮೂಲೆ ಕುಂದ್ರಸ್ತಾನಿ. ಅಯ್ಯೋ ಅಮ್ಮ, ಅಮ್ಮ, ನನಗ ಆಸೆನೋ ಇತ್ತು ಖರೆ, ನೀ ಹಿಂಗೆಲ್ಲ ಮಾತಾಡೋದ್ ನೋಡಿ ನನಗ ಮದ್ವಿನ ಬ್ಯಾಡ ಅನ್ಸಾಕತ್ತಿತ್ತು. ಅಯ್ಯವ್ವ ಬ್ಯಾಡವಾ. ಅಯ್ಯಯ್ಯೋ, ತಾಯಿ ಅದಕ್ಕೆ ಅದು ಹೆತ್ತ ತಾಯಿ, ನೀನ ಈ ಪರಿ ಮಾತಾಡ್ತಿರ್ಬೇಕಂದ್ರ ನಾಳೆ ನಾ ಮದುವೆಯಾಗ ಹೋದ್ಮೇಲೆ ಆ ಮನ್ಯಾಗ ಅತ್ತಿ ಹೆಂಗಿರ್ಬೋದು ನೆನೆಸ್ಕೊಂಡ್ರೆ ನಂಗೆ ಈಗ ಭಯ ಆಗಾಕತ್ತೈತಪ್ಪ. ನೋಡು, ನನ್ನ ಎದೆ ಹೆಂಗ್ ಹೊಡ್ಕೊಳತೈತಿ ಢವ ಢವ ಅಂತಂದ್ ಹೇಳಿ. ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರ ಹೃದಯನ ಹೊರಗೆ ಬಂದ್ಬಿಡ್ತೈತಿ.
ಅಮ್ಮ, ಅವಳು ಪೂಜಾ ಸುಮ್ಮನೆ ಜೋಕ್ ಮಾಡಾಕತ್ತಿದ್ಲು ರೀ.
ಜೋಕ್ ಆದ್ರ ಪರವಾಗಿಲ್ವಾ, ಇದ ಏನೋ ಹಿಂಗ ಬೇಕು ಅಂತಂದ್ರ ಈಕಿನ್ ಮದ್ವೆ ಮಾಡೋದ್ ಬಾಳ ವಜ್ಜೆ ಐತಿ. ಮೊದ್ಲು ಇವ್ರ ಅಪ್ಪಗೆ ಹೇಳ್ತೇನಿ, ಈಕ ಏನನ್ ಮಾತಾಡಾಳ ಎಲ್ಲ. ಅಮ್ಮ, ನಾ ಸುಮ್ನ ಜೋಕ್ ಮಾಡಕ್ ಹೇಳಿದಮ್ಮ, ನೀ ಸುಮ್ನ ಸೀರಿಯಸ್ ಆಗಿ ತಿಳ್ಕೊಳತ್ತಿದಿ. ಹಂಗೇನಿಲ್ಲ, ತಮಾಷೆಗ ಹೇಳಿದ್ದು. ಸರಿ ಸರಿ, ತಮಾಷೆ ಇದ್ರ ಪರವಾಗಿಲ್ಲ. ಒಂದ್ ವೇಳೆ ಏನಾರ ಇದ ನಿನ್ ಕನಸ್ನಾಗ ಏನಾರ ಆಸೆ ಇಟ್ಕೊಂಡ್ ಕುಂತಿ ನಾಳೆ ಹಿಂಗ ಬೇಕು ಹುಡುಗ ಹಂಗ ಬೇಕು ಹುಡುಗ ಅಂತ ಅಂದ್ರ ನಿನ್ ಮದ್ವಿ ನೀ ಮರ್ತ ಬಿಡೋದ್ವಾ ತಂಗಿ. ಇಲ್ಲಾಂದ್ರ ಯಾರಿಗಾರ ನಿನ್ ಕೊಟ್ಟು ಕಳ್ಸ್ ಕೈ ತೊಳ್ಕೊಂಡ್ಬಿಡ್ತೆ. ಯಾಕಮ್ಮ ಹಂಗ್ ಮಾತಾಡ್ತಿದಿ? ನಿನಗ್ ನನ್ ಕಂಡ್ರೆ ಇಷ್ಟಾನ ಇಲ್ಲ ಬಿಡು, ನನಗೆಲ್ಲ ಗೊತ್ತೈತಿ.
ಪೂಜಾ, ಹಂಗೆಲ್ಲ ಮಾತಾಡಬಾರ್ದು.
ಇಲ್ಲ ವೈನಿ, ನಮ್ಮಮ್ಮ ಯಾವಾಗ್ಲೂ ನನಗ್ ಬೈತಾನ ಇರ್ತಾಳ. ಕೆಲಸ ಮಾಡಿದ್ರು ಬೈತಾಳ, ಮಾಡಿಲ್ಲ ಅಂದ್ರು ಬೈತಾಳ, ಕಾಲೇಜಿಗೆ ಹೋದ್ರು ಬೈತಾಳ, ಮನ್ಯಾಗಿದ್ರು ಬೈತಾಳ, ಚಂದಾಗ್ ಮಾರ್ಕ್ಸ್ ತೆಗೆದ್ರು ಬೈತಾಳ, ಮಾರ್ಕ್ಸ್ ತೆಗಿದಿಲ್ಲ ಅಂದ್ರು ಬೈತಾಳ. ಸುಮ್ನ ಬೈತಾನ ಇರ್ತಾಳ ಯಾವಾಗ ನೋಡಿದ್ರು. ನೀನು ನನ್ ಹೊಟ್ಟೆ ಹುಟ್ಟದಕ್ಕೆಲ್ಲ, ಅದಕ್ಕೆ ನಿನಗ್ ಬೈತಾನ ಇರ್ತೇನೆ. ನೋಡ್ ವೈನಿ ಹೆಂಗ್ ಮಾತಾಡ್ತಾಳ ಅಮ್ಮ.
ಅಯ್ಯೋ ಅಮ್ಮ, ಅವಳೇನ್ ಹಂಗಿಲ್ಲ ರೀ, ಸುಮ್ಮನೆ ಜೋಕ್ ಮಾಡಾತಾಳ. ಪೂಜಾನ್ ಬಗ್ಗೆ ನನ್ಕಿಂತ ಚೆನ್ನಾಗಿ ನಿಮ್ಗ ಗೊತ್ತಲ್ಲೇನ್ರಿ?
ಸೌಮ್ಯ, ಈಗಿನ ಹೆಣ್ಮಕ್ಳ ಬಗ್ಗೆ ನಿನಗ್ ಗೊತ್ತಿಲ್ಲ, ಎಲ್ಲಾರು ನೀನ್ ಹಂಗಿರೋದಿಲ್ಲ. ನಾನೇನ ಸೊಸಿ ಮಗಳ ಅಂತಂದ್ ಹೇಳಿ ನೋಡೋದಿಲ್ಲ ಬಿಡು, ನನಗ್ ಒಟ್ಟು ಕರೆಕ್ಟ್ ಆಗಿರ್ಬೇಕು ನೋಡು. ಹಿಂಗೆಲ್ಲ ಅಡ್ಡ ದಿಡ್ಡಿ ಮಾತಾಡಿದ್ರೆ ನನಗ್ ಸೇರೋದಿಲ್ಲ. ನನ್ನ ಮಗಳ ಅಂತಂದ್ ಹೇಳಿ ನಾನೇನು ಮುಚ್ಕೊಳ್ಳೋದಿಲ್ಲ ಬಿಡು ಮತ್ತ.
ಇರ್ಲಿ ತಗೋರಿ ಅಮ್ಮ, ನಾ ಎಲ್ಲ ತಿಳಿಸಿ ಹೇಳ್ತೇನೆ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ.
ಆಕಿನ ಮದ್ವೆ ಫಿಕ್ಸ್ ಆಗಿ ಮದ್ವೆ ಆಗೋತನ ಅಂದ್ರ ಟೈಮ್ ಐತಿ. ನೀನ ನಿನ್ ಗುಣನ ಎಲ್ಲ ಕಲಿಸ್ಕೊಡಕೀಗ ಚಂದಾಗಿ ಜೀವನ ಮಾಡ್ಕೊಂಡ್ ಹೋಗೋ ಹಂಗ, ಅಂದ್ರ ಗಂಡನ ಮನಿಗ್ ಹೋದ ಚಂದ ಜೀವನ ಮಾಡ್ಕೊಂಡ್ ಹೋಗೋಂಗ ಬುದ್ಧಿವಾದ ಹೇಳ ಏನ.
ಆಯ್ತಮ್ಮ, ನೀವೇನ್ ಟೆನ್ಷನ್ ತಗೋಬೇಡ್ರಿ.
ಸರಿ ಸೌಮ್ಯ, ಊಟಕ್ ಬಂದ್ಬಿಡ್ರಿ.
ಅಮ್ಮ, ಅದು ರೊಟ್ಟಿ ಮಾಡ್ಬೇಕಿತ್ತು, ರೊಟ್ಟಿ ಮಾಡ್ತೀನಿ, ಎಲ್ಲಾರನ್ನೂ ಕರೆದ್ಬಿಡ್ರಿ.
ಬೇಡ ಬೇಡ, ನಾ ಎಲ್ಲ ರೊಟ್ಟಿ ಮಾಡೇನಿ. ಅಂದ್ರೆ ನೀ ಎಲ್ಲ ಪಲ್ಯ ಅನ್ನ ಎಲ್ಲ ಮಾಡಿದ್ದಲ್ಲ ಸಾರದು, ರೊಟ್ಟಿ ಒಂದು ಉಳ್ಕೊಂಡಿತ್ತು, ಮತ್ತಿನ್ನ ನಿನ್ನನ್ ಕರೀಲಿ, ನನಗೂ ಕಾಲೇ ಮನ್ಯಾಗ ಕುಂತ್ ಕುಂತ್ ಬ್ಯಾಸರ ಬರಾಕತ್ತಿತ್ತ, ಹಂಗಾಗಿ ರೊಟ್ಟಿ ಮಾಡೇನಿ, ಬಂದ್ಬಿಡ್ರಿ ಎಲ್ಲಾರು.
ಅಯ್ಯೋ ಅಮ್ಮ, ಮತ್ತ್ಯಾಕ ನೀವು ಮಾಡಕ್ ಹೋದ್ರಿ? ನಾನು ಕರೆದ್ರೆ ನಾ ಬರ್ತಿದ್ನಲ್ಲ. ಅಂದ್ರ ನನ್ಗ ಸ್ವಲ್ಪ ಸುಮ್ ಕುಂತಿದ್ನ ಇಲ್ಲೇ, ಅಷ್ಟೊತ್ತಿಗೆ ಪೂಜಾ ಬಂದ್ಲೆ ಮಾತಾಡ್ಕೊಂತ ಕುಂತೆ. ಇಲ್ಲ ಅಂದಿದ್ರ ಅವಾಗ್ಲೇನ ಬಂದ್ ರೊಟ್ಟಿ ಮಾಡ್ತಿದ್ದೆ.
ಇರ್ಲವ, ನೀವಿಬ್ರು ಮಾತಾಡ್ಕೊಂತ ಕುಂತಿದ್ರಿ ಅಂತ ಹೇಳಿ ನಾನು ರೊಟ್ಟಿ ಮಾಡಕತ್ತೆ. ಮತ್ತೆ ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ, ಹಂಗಾರ ಊಟಕ್ಕರ ಕರೆದ್ರಾತಂತಂದ್ ಹೇಳಿ ಬಂದೆ ನೋಡು. ಬರ್ರಿ, ಮತ್ ಸಾಯಂಕಾಲ ಹೋಗ್ಬೇಕಲ್ಲ, ಮದ್ವಿಗೆನ ಹೋಗ್ಬೇಕನ್ನಕತ್ತಿದ್ದಲ್ಲ, ರಾತ್ರಿ ಊಟ ಮಾಡಿ ಮನಿಗ್ ಬಂದು ನಾಳೆ ಹೋಗ್ತೀರಾ ಅಲ್ಲೇ ಇರ್ತೀರಾ ಛತ್ರದಾಗ?
ನೋಡ್ಬೇಕಮ್ಮ, ಹೆಂಗ್ ಹೇಳ್ತಾರ ನೋಡ್ಬೇಕು ನಿಮ್ಮ ಮಗ. ಇಲ್ಲಿ ಬಂದು ನಾಳೆ ಹೋಗೋಣ ಅಂದ್ರೆ ಅದಕ್ಕೂ ಸಹಿ, ಇಲ್ಲಾಂದ್ರೆ ಅಲ್ಲೇ ಇರೋಣ ಅಂದ್ರೆ ಅದಕ್ಕೂ ಸಹಿ.
ಇಲ್ಲ, ಅವ ಅಲ್ಲೇನ ಇರ್ತಾನ ಅಂದಂಗಿತ್ತ.
ಹೌದಮ್ಮ, ಆದ್ರೆ ಅವ್ರ ಕೆಲ್ಸದ ಬಗ್ಗೆ ನಿಮ್ಗೆ ಗೊತ್ತೈತಲ್ಲ, ನೋಡೋಣ. ಪೂಜಾಗೂ ಬಾ ಅನ್ನತೇನೆ, ಕಿವಲ್ಲೆ ಅನ್ನತ.
ಆಕಿನೇನಾರ ಕರ್ಕೊಂಡು ಹೋದಂದ್ರ ಮುಗೀತು ತಗೋಕತಿ. ಏ ಅಮ್ಮ, ನನಗೂ ಗೊತ್ತೈತಿ, ಅಣ್ಣ ವೈನಿ ಅವರು ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಹೊರಗೆ ಫಂಕ್ಷನ್ಗೆ ಅಂತ ಹೊಂಟಾರ, ಅವ್ರ ಮಧ್ಯ ನಾನು ಹೋಗಿ ಮೂಗ್ ತೋರಿಸ್ಬಾರ್ದು ಅಂತ ನನಗೂ ಗೊತ್ತೈತಿ. ಇಷ್ಟರ ಗೊತ್ತೈತಲ್ಲ, ಸಾಕ್ ಬಿಡು, ಬರ್ರಿ ನೋಟಕ್. ಹಾ ಬರ್ತೇವ್, ನೀ ಹೋಗ್. ನೋಡು, ನಾನು ಕಂಡ್ರೆ ನಿನಗರ ಎಷ್ಟು ಪ್ರೀತಿ ಅಂತಂದ್ ಹೇಳಿ, ನಾ ಎಲ್ಲಿ ಇರ್ತೇನೆ ಅಲ್ಲೇ ಬೇಡ ಅಂತಂದ್ ಹೇಳಿ ಅಂತಿದಿ, ನೀ ಇದ್ದಲ್ಲ ನಾ ಇರ್ಬಾರ್ದು, ಹೌದಲ್ ಒಟ್ಟ? ಅಯ್ಯೋ ಅಮ್ಮ, ನೀ ಬೈದಿಲ್ಲ ಅಂದ್ರ ನೀ ಎಲ್ಲಿದ್ರು ನಾನು ಇರು ಅಂತೇನಿ, ಯಾವಾಗ ನೋಡಿದ್ರು ಹಂಗ ಬೈಕೋತಾನೆ ಇರ್ತಿದಿ. ಸರಿ ಬಿಡು, ಜಲ್ದಿ ಬರ್ರಿ, ಅಲ್ಲಿವರೆಗೂ ಅತ್ತಿಗೆ ಊಟ ಕೊಡ್ತಿರ್ತೀನಿ, ಬರ್ರಿ. ಹಾ
ಸರಿ ಬಂದ್ವಿ, ಹೋಗ್ ನೀ. ಅಮ್ಮ ನಾನು ಬರ್ತೇನೆ ನಡ್ರಿ, ನೀವು ಕುಂದ್ರಿ, ನಾನು ಎಲ್ಲರಿಗೂ ಊಟಕ್ಕೆ ಹಚ್ಕೊಡ್ತೇನೆ.
ಬಾರ್ವಾ. ಏನ್ ವೈನಿ ನೀವು ನಮ್ಮ ಅಮ್ಮನ ಕೈಗೆ ಬೈಸಾಕಂತಾನ ಎಷ್ಟ್ ದಿವ್ಸದಿಂದ ಕಾಯಕತ್ತಿದ್ರಿ?
ಅಲ್ಲ ಪೂಜಾ, ಅಮ್ಮ ಬಂದ್ರು ಅಂತಂತ ಹೇಳಿ ಅವಾಗ್ಲೇ ಹೇಳಿದ್ನಿಲ್ಲ ನಾನು, ಮತ್ತು ನೀವು ಅಮ್ಮ ನಂಗೆ ಯಾವಾಗ ಮಾತಾಡೋದ್ ಕಲ್ತ್ರಿ ಹಂಗ ಹಿಂಗ ಅಂತ ಅಂದಿಲ್ಲ?
ಅಂದ್ರ ಅದು ನಿಜಾನೇ ಇತ್ತ?
ಹ್ಮ್.
ಅಯ್ಯೋ, ನಾನ ಮಾತಿನ ಫ್ಲೋ ಒಳಗ ಅರ್ಥನ ಮಾಡ್ಕೊಳ್ಳಿಲ್ಲಲ್ರಿ ವೈನಿ. ನಮ್ಮಮ್ಮ ಏನ್ ಹಿಂಗ ಬಾಯಿ ಸಿಕ್ಕಂಗ್ ಬೈದ್ ಹೋದ್ಲು. ಈಗ ಜಲ್ದಿ ಬಂದಿಲ್ಲ ಅಂದ್ರ ಇನ್ನೊಂದ್ಸರಿ ಬರ್ತೀನಿ. ಅಯ್ಯಪ್ಪ, ನಮ್ಮಮ್ಮ ಬಂದ್ರು ಬಂದ್ಲ ನಡೀರಿ, ಒಂಥರ ಹಿಟ್ಲರ್ ಅಮ್ಮ ಇದ್ದಂಗ ಅದಾಳ ನಮ್ಮಮ್ಮ.
<laughs> ನಡಿ ಪೂಜಾ ನಡಿ.
ವೈನಿ, ನಾನು ನಾಳೆ ಮದ್ವೆ ಆಗಿ ಹೋಗಿದ್ ಮನಿಗ ಒಳ್ಳೆ ಸೊಸೆ ಆಗಂಗಿಲ್ಲೇನ್ರಿ? ನಮ್ಮಮ್ಮ ಹೆಂಗ ಅನ್ನಕತ್ತಾಳ?
ಪೂಜಾ, ನೀನೊಂದ್ ಸ್ವಲ್ಪ ಜಾಲಿಯಾಗಿ ಬೆಳೆದಂತ ಹುಡುಗಿ, ಸ್ವಲ್ಪ ನಿನಗ ಎಲ್ಲ ಅರ್ಥ ಆಗೋ ತನಕ ಹಂಗ, ಆಮೇಲೆ ಜೀವನ ಅನ್ನೋದು ತಾನ ಪಾಠ ಕಲಿಸ್ತೈತಿ. ಈಗ ನೀ ಹೆಂಗದಿಯಲ್ಲ ಹಂಗ ಇರು. ಆದ್ರೆ ಒಂದ್ ಮಾತು ಹೇಳ್ತೇನೆ ನೋಡು, ಮದುವೆ ಆಗಿ ಹೋದ್ಮೇಲೆ ಗಂಡಗಾಗ್ಲಿ ಮನ್ಯಾಗಿನವ್ರಿಗಾಗ್ಲಿ ಬಹಳ ಹಿಂಗ ಕಾಡ್ಸಕ್ಕದು ಹೋಗ್ಬೇಡ. ಎಲ್ಲಾರು ಚಂದಾಗಿ ನೀ ಪ್ರೀತಿಯಿಂದ ನೋಡ್ಕೊಂಡ್ರೆ ಅವರು ನಿನ್ನ ಚಂದ ನೋಡ್ಕೊಂತಾರ. ನೋಡಿ, ಈಗ ನಾ ಇಲ್ಲಿ ಬಂದಾಗ ನನ್ನ ಜೊತೆಗೆ ಎಷ್ಟು ಚಂದ ಮಾತಾಡ್ಕೊಂತ ನನ್ನನ್ನ ಪ್ರೀತಿಯಿಂದ ನೋಡ್ಕೊಂಡು ಅದಿಲ್ಲ, ಆಮೇಲೆ ನೀನು ಅಲ್ಲಿ ಬಂದಾಗ ನನ್ನ ಜೊತೆಗೆ ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ತಿದ್ದಿಲ್ಲ, ಹಂಗಿದ್ದಿದ್ದಕ್ಕೆ ಈಗ ನಂದು ನಿಂದು ಬಾಂಡಿಂಗ್ ಬೆಳೆದಿದ್ದ ಹೌದಲ್ಲ?
ಹಾ ವೈನಿ, ನನ್ಗ ನೀವಂದ್ರ ಭಾಳ ಇಷ್ಟ ಆಗಿದ್ರಿ, ಹಂಗಾಗಿ ನಿಮ್ ಜೊತೆ ಬಹಳ ಕ್ಲೋಸ್ ಆದೆ.
ಎಲ್ಲಾರನ್ನೂ ಇಷ್ಟಪಡ್ಬೇಕು, ಅವಾಗ ನಿನಗ ಎಲ್ಲಾನು ಅರ್ಥ ಆಗ್ತೈತಿ.
ಎಲ್ಲಾರು ನಿಮ್ಮಷ್ಟು ಒಳ್ಳೆಯವ್ರು ಇರಲ್ಲ ವೈನಿ.
ಹಂಗಂತ ಹೇಳಿ ಎಲ್ಲಾರು ಕೆಟ್ಟವ್ರು ಇರಲ್ಲ ಆತಾ?
ಸರಿ, ಓಕೆ, ಬರ್ರಿ ಇವಾಗ ಊಟಕ್ಕೆ ಹೋಗೋಣ. ಹೊಟ್ಟೆ ಹಸಿತೈತಿ, 4-5 ದಿವಸದಿಂದ ಸರಿಯಾಗಿ ಊಟನ ಮಾಡಿಲ್ಲ, ಊಟನ ಚೆನ್ನಾಗಿ ಸಿಗ್ತಿದ್ದಿಲ್ಲ ಅಲ್ಲಿ.
ಅಯ್ಯೋ ಹೌದಾ ಪೂಜಾ? ನೋಡಿ ಪೂಜಾ, ನಾನೇ ಏನಾರ ಮಾಡ್ಕೊಡ್ತಿದ್ನಲ್ಲ ಬಂದ್ ಕೂಡ್ಲೆ ಹೇಳಿದ್ರ.
ಎಲ್ಲ ನೀವ ಮಾಡಿಟ್ಟಿದ್ದೈತಲ್ಲ, ಬರ್ರಿ ಈಗ ಇಷ್ಟ್ರು ಸೇರಿ ಊಟ ಮಾಡೋಣ. ಇಷ್ಟ್ರು ಸೇರಿ ಊಟ ಮಾಡಿದ್ರ ಅದು ಹೊಟ್ಟೆ ತುಂಬತೈತಲ್ಲ, ಅದ ಒಂದ್ ರೀತಿ ಸಂತೃಪ್ತಿ ಕೊಡ್ತೈತಿ.
ಸರಿ ಬಾಯ್, ಹೋಗೋಣ.
ಸಾವಿತ್ರಿ,
ಏನ್ರಿ?
ಅದು ಏನೇನ್ ಬೇಕು ನೋಡು, ಮದ್ವೆ ಎಲ್ಲ ಐಟಮ್ಸ್ ತಗೊಂಬಂದಿಲ್ಲ ಅಂದ್ರ ಮತ್ತ ಸುಮ್ನ.
ಹಾ ರೀ, ಎಲ್ಲ ಇಟ್ಕೊಂಡೇನಿ, ಮತ್ತೇನು ಮಿಸ್ ಮಾಡಿಲ್ಲ. ಇವತ್ತೊಂದ್ ದಿವಸ ಮತ್ತೆ ಹಂಗೇನಾರಿದ್ರ ರಾತ್ರಿ ಹೋದಾಗ ನಾಳೆಗೆ ಏನೇನ್ ಬೇಕೋ ತಗೊಂಬರಕ್ ಬರ್ತೈತಿ.
ಇಲ್ಲಿಲ್ಲ, ಹೊಳ್ಳಿ ಮನೆಗೆ ಹೋಗೋದು ಬೇಡ, ಇವತ್ತೆಲ್ಲ ಛತ್ರದಾಗ ಇದ್ಬಿಡೋಣ. ಹೊಳ್ಳಂಬಳ್ಳ ಅಡ್ಡಾಡೋದು ಸರಿಯಲ್ಲ. ಇವತ್ತು ಭವ್ಯಾನ್ ಜೊತೆಗ ಎಲ್ಲಾರು ಇರಬೇಕು ನೋಡು. ಮೊದ್ಲ ಅದು ಪಾಪ ಭಾಳ ಮನ್ಸಿಗೆ ಬೇಜಾರ್ ಮಾಡ್ಕೊಂಡೈತಿ.
ಹೌದ್ರಿ, ಪಾಪ ಮದ್ವಿಗ ಒಲ್ಲೆ ಅನ್ನಕತ್ತಿದ್ಲ, ಮತ್ತೇನ್ ಮಾಡೋದು? ನಮ್ ಕಾರ್ತಿಕ್ ಖರ್ನ ಮುತ್ತಿನಂತ ಹುಡುಗ ನೋಡ್ರಿ.
ಅವನಂತ ಹುಡುಗನ ಹುಡುಕಿ ತಪ್ಪು ಮಾಡ್ಲಿಲ್ಲ ಅನಿಸ್ತೈತಿ ನನಗೆ. ಮೂರು ಜನ ಮುತ್ತಿನಂಗ ಸಿಕ್ಕಾರ ನೋಡುವ ಅಳಿ ಅಂದ್ರ.
ಹೌದ್ರಿ, ಆದ್ರ ನನಗೆಲ್ಲೋ ಒಂದ್ ಕಡಿಗ ಪಾಪ ಹುಡುಗಗೆ ಮೋಸ ಮಾಡಕತ್ತೇವೇನೋ ಅಂತ ಅನ್ಸಾಕತೈತಿ.
ಹೇ ಬಿಡ್ತಾನ, ಮುಚ್ಚಿಟ್ಟು ಮದುವೆ ಮಾಡಕತ್ತಿದ್ರ ಮೋಸ ಮಾಡಕತ್ತೀವಿ ಅಂತ ಅನಿಸ್ತಿತ್ತು. ಎಲ್ಲ ಅವನಿಗೆ ವಿಷಯ ಗೊತ್ತಿರೋದ ಐತಲ್ಲ, ಅವನ ಹ್ಞೂ ಅಂತ ಹೇಳಿ ಅಂದ್ಮೇಲೆ ಮತ್ತೆ ನಾವ್ಯಾಕೆ ಅಷ್ಟು ಪಾಪ ಮೋಸ ಮಾಡಕತ್ತೀವಿ ಅಂತ ಅನ್ಕೋಬೇಕು?
ಅದು ಹಂಗಲ್ಲ ರೀ, ಅವ್ನು ಒಳ್ಳೆತನನ ದುರುಪಯೋಗ ಮಾಡ್ಕೊಳಕತ್ತೇವೇನೋ ಅಂತ ಅನ್ಸಾಕತೈತಿ.
ಇಲ್ಲಿಲ್ಲ, ನೀ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಅವ್ನು ಹಂಗಿಲ್ಲ, ನನ್ನ ಅಳಿಯನ್ ಬಗ್ಗೆ ನನಗೆ ನಂಬಿಕೆ ಐತಿ, ಭಾಳ ಒಳ್ಳೆಯವನು. ನಾನು ಅವನ ಹತ್ರ ಎಲ್ಲ ಮಾತಾಡಿದೆ, ಅವ್ನು ಪ್ರತಿಯೊಂದಕ್ಕೂ ಚಂದಾಗಿನ ಉತ್ತರ ಕೊಟ್ಟಾನ.
ಏನೋ ಆ ದೇವ್ರಿದ್ರಿಂದ ಅವಳ ಮದ್ವೆ ಒಂದು ಸುಸೂತ್ರವಾಗಿ ಅವನ ಜೊತೆ ಚಂದಾಗಿ ಜೀವನ ಮಾಡುವಂಗಾದ್ರೆ ಅಷ್ಟ ಸಾಕು. ನನಗೆ ಆ ಕಾರ್ತಿಕನ ಜೀವನ ಹಾಳು ಮಾಡಕತ್ತೇವೇನೋ ಅಂತಂದು ಹೇಳಿ ನನ್ನ ಮನಸ್ಸಿನಾಗ ಒಂದು ಕೊರಿತಾ ಆಯ್ತು ನೋಡ್ರಿ.
ಸಾವಿತ್ರಿ, ಹಂಗೆಲ್ಲ ನೀ ಯೋಚನೆ ಮಾಡ್ಬೇಡ. ಕಾರ್ತಿಕ್ಗೂ ಗೊತ್ತೈತಿ ಈ ರೀತಿ ಆಗಿದ್ರೊಳಗಡೆ ಭವ್ಯಾಂದ್ ಏನ್ ತಪ್ಪೈತಿ ಹೇಳಿ ನೋಡೋಣ. ಹಾ.
ಅದು ನಿಜ ರೀ, ತಪ್ಪು ಮಾಡದೇ ಇರೋಂಥ ಇಬ್ರು ಮಕ್ಳಿಗೆ ಶಿಕ್ಷೆ ಆಗೋ ಥರ ಆಗ್ಬಿಡ್ತು.
ಅತ್ತೆ ಮಾಮ, ಏನಿಲ್ಲ ಮಾತಾಡ್ಕೊಂತ ನಿಂತೀರಿ?
ಕಾರ್ತಿಕ್ ಬಾರಪ್ಪ.
ಏನಿಲ್ಲಪ್ಪ, ನಿಮ್ಮ ಅತ್ತಿ ನಿನ್ ಬಗ್ಗೆನ ಮಾತಾಡತ್ತಿದ್ಲು ನೋಡು.
ನನ್ನ ಬಗ್ಗೆನಾ? ಏನ್ರಿ ಮಾಮ?
ಏನಿಲ್ಲ, ಅದು ಹಿಂಗ ಅನ್ನಕತ್ತಾಳ ನೋಡಿ ನಿಮ್ಮ ಅತ್ತಿ.
ಅಯ್ಯೋ ಅತ್ಯ, ನನ್ಗೇನು ಇದ್ರೊಳಗಡೆ ನನ್ನ ಜೀವನ ಹಾಳಾಕೈತಿ ಅಂತ ನನಗೆ ಅನ್ಸಾತಿಲ್ಲ. ನಾನು ಆಕಿನ್ನ ಮನಸ್ಸಿಂದ ಪ್ರೀತಿ ಮಾಡೇನಿ. ಮನಸ್ಸಿಂದ ಪ್ರೀತಿ ಮಾಡೋರ್ಗ ಅದು ಯಾವುದು ಒಂದು ಲೆಕ್ಕನ ಆಗಂಗಿಲ್ಲ. ಇದನ್ನ ಯೋಚನೆ ಮಾಡಿ ನೀವು ಕೊರಗಬೇಡ್ರಿ. ನೀವ ಕೊರಗಕತ್ರ ಪಾಪ ಭವ್ಯ ಈ ನೋವಿಂದ ಹೆಂಗ್ ಹೊರಗೆ ಬರ್ತಾಳೆ ಹೇಳ್ರಿ ನೋಡೋಣ. ಆದಷ್ಟಕ್ಕಿನ್ನ ಈ ನೋವಿಂದ ಮರೆಸ್ಬೇಕು. ಪದೇ ಪದೇ ನಾವೆಲ್ಲ ಇದನ್ನ ಹೇಳಿ ಹೇಳಿ ಈಗ ಚುಚ್ಚದಂಗ ಆಗ್ಬಾರ್ದು ನೋಡ್ರಿ ಅತ್ತೆ ಮಾವ. ಇಷ್ಟು ದಿವಸ ಆಗಿದ್ದು ಆಗ ಹೋಗ್ಬಿಟ್ಟೈತಿ. ಅದು ಏನು ಆಕಿಂದೇನು ತಪ್ಪಲ್ಲ, ಏನೋ ಆಕಿ ಮಾಡದೇ ಇರೋ ತಪ್ಪಿಗ ಶಿಕ್ಷೆ ಅನ್ಭವಿಸಾಳ. ಹಂಗಂತಂತ ಹೇಳಿ ಮುಂದೆ ಅನ್ಭವಿಸೋ ಥರ ಆಗ್ಬಾರ್ದು. ಇವತ್ತ ಫಸ್ಟ್, ಇವತ್ತ ಲಾಸ್ಟ್. ಈ ಮಾತು ಇಲ್ಲಿಗೆ ಕೊನೆ ಆಗ್ಲಿ. ಆಮೇಲೆ ನಮ್ಮ ಅಮ್ಮಗೆ ಈ ವಿಷಯದ ಬಗ್ಗೆ ನಾ ಏನು ಹೇಳಿಲ್ಲ. ಮುಂದೊಂದು ದಿವಸ ಗೊತ್ತಾದ್ರೂ ಅದನ್ನ ನಿಭಾಯಿಸೋ ಶಕ್ತಿ ನನ್ನಲ್ಲಿ ಐತಿ. ಹಂಗಂತಂತ ಹೇಳಿ ನಾವು ಈ ರೀತಿ ಬೇಜವಾಬ್ದಾರಿಯಿಂದ ಮಾತಾಡಿ ನಾಳೆ ನಮ್ಮ ಅಮ್ಮನ ಕಿವಿಗೆ ಬಿದ್ದು ಅದು ಸುಮ್ಮನೆ ಒಂದು ಹೋಗಿ 11 ಆಗೋದು ನನಗೆ ಇಷ್ಟ ಇಲ್ಲ. ಇದನ್ನ ಇಲ್ಲಿಗೆ ಮುಗಿಸ್ರಿ ಅತ್ತೆ. ನೀವು ನನಗೆ ಮೋಸ ಮಾಡಕತ್ತೀವಿ ಅಂತಂತ ಹೇಳಿ ಏನೂ ಅನ್ಕೋಬೇಡ್ರಿ. ಇದು ನನ್ನ ಇಷ್ಟ, ನನ್ನ ನಿರ್ಧಾರದಿಂದನೇ ಈ ಮದ್ವೆ ನಡೀತಾ ಇರೋದು. ಒಂದ್ ವೇಳೆ ನೀವೇನಾರ ಈ ಮದ್ವೆಗೆ ಒಪ್ಪಿಗೆ ಕೊಡ್ದ ಭವ್ಯನೂ ಒಪ್ಪಿಗೆ ಕೊಟ್ಟಿದ್ದಿಲ್ಲ ಅಂದಿದ್ರ ಅವಾಗ ನನಗೆ ಮೋಸ ಮಾಡಿರಿ ಅಂತಂತ ಹೇಳಿ ನಾನು ಅಂತಿದ್ದೆ. ಈಗ ಮೋಸ ಅಂತ ನಾನು ಅನ್ಕೊಂಡಿಲ್ಲ ಅತ್ತೆ.
ಸರಿನಪ್ಪ, ಇದೆಲ್ಲ ನಿನ್ ದೊಡ್ಡ ಗುಣ ಆಯ್ತು. ಇದನ್ನ ಇಲ್ಲಿಗೆ ಬಿಟ್ಬಿಡ್ತೀವಿ ನಡಿ. ನಾಳೆ ನಿಮ್ಮ ಅಮ್ಮಗೆ ಏನಾರು ವಿಷಯ ಗೊತ್ತಾತಂದ್ರ?
ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡ್ರಿ ಮಾವ. ಭವ್ಯನ ಮದುವೆ ಆಗಲಿ, ಆಮೇಲೆ ಅವ್ನು ಯಾರು ಮಾಡನಲ್ಲ ಅವ್ನಿಗೆ ಮೊದಲು ಕ್ಲಾಸ್ ತಗೋತೇವಿ. ಇನ್ನೊಂದ್ಸರಿ ಯಾವ್ದೋ ಹುಡುಗಿನ ಮುಟ್ಬೇಕಂದ್ರು ನೋಡ್ಬೇಕಂತಂದ್ರೆ ಯೋಚನೆ ಮಾಡಬೇಕು. ಹಂಗೆ ಬುದ್ಧಿ ಕಲಿಸ್ತೀವಿ. ನಾನೆಲ್ಲ ಮೊನ್ನೆ ಇನ್ಸ್ಪೆಕ್ಟರ್ ಹತ್ರ ನಾನು ಅಣ್ಣ ಎಲ್ಲ ಹೋಗಿ ಮಾತಾಡಿ ಬಂದೇವಿ. ಅವ್ರಿಗೆ ಅದನ್ನ ಅಂದಾರ, ಒಂದ್ಸಲಿ ಮದುವೆ ಮುಗೀತಂತಂದ್ರೆ ಅದನ್ನ ಅಲ್ಲೇ ಒಳಗಿಂದೊಳಗ ಕೆಲಸ ಶುರು ಮಾಡಿಸ್ತೀವಿ. ಅವ್ನು ಮತ್ತೆ ಸುದ್ದಿ ಗೊತ್ತಾತಂತಂದ್ರೆ ತಪ್ಪಿಸ್ಕೊಂಡು ಹೋಗೋ ಚಾನ್ಸಸ್ ಇರ್ತೈತಿ.
ಸರಿನಪ್ಪ, ನಡಿ.
ನಾ ಹೇಳಿದ ನೆನಪೈತಲ್ಲ ಅತ್ತೆ ಮಾವ? ಒಟ್ಟ ಯಾವ್ದೇ ಕಾರಣಕ್ಕೂ ಈ ವಿಷಯದ ಬಗ್ಗೆ ಡಿಸ್ಕಸ್ ಆಗಬಾರ್ದು. ನೀವ ಹಿಂಗೆ ಯೋಚನೆ ಮಾಡ್ಕೊಂತ ಇದ್ರ ಪಾಪ ಭವ್ಯ ಅದರಿಂದ ಹೆಂಗೆ ಹೊರಗೆ ಬರ್ತಾಳೆ ಹೇಳ್ರಿ ನೋಡೋಣ.
ಇಲ್ಲಪ್ಪ, ನಿನ್ ಮಾತು ಕೇಳಿ ಈಗ ಸಮಾಧಾನ ಆತು. ಇನ್ನ ನಾನೇನು ಟೆನ್ಷನ್ ತಗೊಳ್ಳೋದಿಲ್ಲ. ಬಟ್ ನನ್ನ ಮಗಳ ಜೀವನ ಚೆನ್ನಾಗಿದ್ರೆ ಅಷ್ಟೇ ಸಾಕು. ನೀನು ಈಗ ನನ್ನ ಮಗ ಇದ್ದಂಗ, ನೀವು ಚಂದಾಗಿರ್ಬೇಕು. ಅಳಿಯ ಅಷ್ಟ ಹೆಸರಿಗ, ಆದ್ರ ಮಗನ್ಕಿಂತ ಹೆಚ್ಚಾಗ್ಬಿಟ್ರಿ ಎಲ್ಲಾರು.
ಈಗ ಒಳಗೆ ಹೋಗೋಣ ನಡಿ, ಹೊತ್ತಾತು. ಸುಮ್ಮನೆ ಇಲ್ಲೇ ಮಾತಾಡ್ಕೊಂತ ನಿಂತ್ರ ಟೈಮ್ ಆಗ್ತೈತಿ, ನಡಿಯಪ್ಪ.
ಮಾರನೇ ದಿನ ಅಂದ್ರೆ ಮದುವೆಯ ದಿನ.
ಭವ್ಯ, ಯಾಕೆ ಹಂಗೆ ಮುಖ ಮಾಡ್ಕೊಂಡಿದ್ದಿ? ಸ್ವಲ್ಪ ನಗು. ಇವತ್ತ ನಮ್ಮ ಮದ್ವೆ, ನೀ ಹಿಂಗಿದ್ರೆ ಎಲ್ಲರೂ ಸುಮ್ಮನೆ ಒಂದ್ ಹೋಗಿ ಇನ್ನೊಂದು ತಿಳ್ಕೊಂತಾರ.
ಹಾ ಕಾರ್ತಿಕ್.
ಆ ಮುಹೂರ್ತ ಟೈಮ್ ಆಗಕತ್ತೈತ್ರಪ್ಪ.
ಕಾರ್ತಿಕ್, ನನಗೆ ಯಾಕೋ ತಲೆ ಸುತ್ತ ಬಂದಂಗೆ ಆಗಾಕತ್ತೈತಿ.
ಭವ್ಯ, ಯಾಕ? ಏನತ್ತ? ತಡಿ, ಯಾರು ಗಾಬರಿ ಆಗ್ಬೇಡ್ರಿ, ನಾ ಅದೇನಲ್ಲ. ಕಾರ್ತಿಕ್, ಜಲ್ದಿ ಆಕಿನ್ ಕರ್ಕೊಂಡು ಅಲ್ಲಿ ಒಳಗೆ ರೂಮಿಗೆ ಬಾ. ಭವ್ಯ, ಯಾರು ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಕಾರ್ತಿಕ್, ಜಲ್ದಿ ಕರ್ಕೊಂಬಾ ಆಕಿನ್. ಭವ್ಯ ಬಾ, ಭವ್ಯ, ನಿನಗೇನೂ ಆಗಲ್ಲ. ಕಾರ್ತಿಕ್, ಜಲ್ದಿ ಬಾ.